Hi friends, welcome to my channel. ಇವತ್ತು ಬಂದು ಭಾನುವಾರ, ಇನ್ನು ಬೆಳಗ್ಗೆ ಟೈಮ್ ಒಂದು ಎಂಟೂವರೆ ಆಗಿತ್ತು. ಇನ್ನು ಶನಿವಾರನೇ ಚಪ್ರ ಹಾಕೋದಕ್ಕೆ ಗೂಟ ಎಲ್ಲ ಹಾಕಿದ್ರಲ್ವ, ಇವತ್ತು ಬಂದು ಗರಿ ಒತ್ತಿಸ್ತಾ ಇದ್ದಾರೆ. ಇನ್ನು ಚಿಕ್ಕಮ್ಮ ಬಂದು ಕೆಲ್ಸಕ್ಕೆ ಹೋಗಿರಲಿಲ್ಲ ಇವತ್ತು. ಮನೆ ಹತ್ರ ತುಂಬ ಕೆಲಸ ಇರುತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಕೆಲಸ ಬೆಳಗ್ಗೆಯಿಂದ ಸಂಜೆವರೆಗೂ. ನಿಜವಾಗ್ಲೂ ಅಷ್ಟಿಷ್ಟು ಕೆಲಸ ಇರಲಿಲ್ಲ. ಇದು ಚಪ್ರ ಎಲ್ಲ ತೆಗಿತಾರಲ್ಲ, ಗೆರೆ ಗರಿ ಎಲ್ಲ ಅದೆಲ್ಲ ಒತ್ತಾಕೋದು, ಮತ್ತು ಅವರಿಗೆಲ್ಲ ಗರಿ ಕೊಡೋದು, ಮತ್ತು ಧೂಳು ಅಂದರೆ ಸಿಕ್ಕಾಪಟ್ಟೆ ಧೂಳು ಇರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಕೆಲಸ ಇತ್ತು. ನನಗಂತೂ ನಿಜವಾಗ್ಲೂ ವೀಡಿಯೋಸ್ ಮಾಡೋಕ್ಕೆ ನನಗಾಗಲಿಲ್ಲ. ಇನ್ನು ನಾನು ಕೆಲಸ ಮಾಡೋದು ಬಿಟ್ಟು ಮತ್ತೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋದು ಕೂಡ ಆಗಲಿಲ್ಲ, ಅಷ್ಟೊಂದು ಇದಾಗಿತ್ತು. ಇನ್ನು ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿಕೊಂಡೆ, ಜಾಸ್ತಿ ಮಾಡೋಕ್ಕಂತೂ ಆಗಲಿಲ್ಲ ನನಗೆ. ಇನ್ನು ಚಿಕ್ಕಮ್ಮ ಕೂಡ ಕೆಲ್ಸಕ್ಕೆ ಹೋಗಿರಲಿಲ್ಲ, ಅವರು ಇಲ್ಲೇ ಇದ್ದರು. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಈ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಚಪ್ರ ಹಾಕೋದು ಇದ್ರಂತೂ ತುಂಬ ಕೆಲಸ ಇದ್ದೇ ಇರುತ್ತೆ, ಎಲ್ರಿಗೂ ಕೂಡ ಇರುತ್ತೆ. ಇನ್ನು ನಾನು ಕೂಡ ಅಡುಗೆ ಮಾಡಿರಲಿಲ್ಲ, ಇನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಹುಳು ಮೊಳಕೆ ಕಾಳಿದ್ವು, ಮೊನ್ನೆ ಮೊಳಕೆ ಕಟ್ಟಿದ್ವಲ್ವ, ಅವು ಚೆನ್ನಾಗಿ ಮೊಳಕೆ ಬಂದಿದ್ವು. ಅವನ್ನೇ ಸ್ವಲ್ಪ ಬೇಯಿಸ್ಬಿಟ್ಟು ಕ್ಯೂ ಸಾಂಬಾರು ಥರ ಮಾಡೋಣ ಅಂತ ಹೇಳಿ ಇನ್ನು ಬೇಯ್ಸೋಕೆ ಇಟ್ಟಿದ್ದೆ. ಇನ್ನು ಅದ್ರ ಜೊತೆಗೇ ಎರಡು ಟೊಮೊಟೊ ಹಾಕಿದ್ದೆ, ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಹೇಳಿ. ಇನ್ನು ಮೊಳಕೆ ಅಂತೂ ಚೆನ್ನಾಗಿ ಬಂದಿದ್ವು, ನಿಜವಾಗ್ಲೂ ನೋಡಿದ್ರೇ ಒಂಥರ ಖುಷಿ ಆಗ್ತಾಯಿತ್ತು. ಹೆಂಗೋ ಒಂದು ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಬೇಯ್ಸೋಕೆ ಇಟ್ಟಿದ್ದೀನಿ ಈಗ. ಇನ್ನು ಅದ್ರ ಜೊತೆಗೇ ಟೊಮೊಟೊ ಹಾಕಿದ್ದೀನಲ್ವ, ಏನೇ ಆಗಲಿ ಟೊಮೊಟೊ ಜೊತೆಗೆ ಒಂಥರ ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರೇ ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಕ್ಯೂ ಸಾಂಬಾರಾಗಲಿ ಮತ್ತು ಬಸ್ಸಾರಾಗಲಿ ಏನಾದರೂ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಸಪ್ರೇಟಾಗಿ ಬರೀ ಟೊಮೊಟೊ ಹಾಕಿದ್ರೆ ಅದು ಒಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಹುರುಳಿಕಾಳೆಲ್ಲ ಸ್ವಲ್ಪ ಚೆನ್ನಾಗಿ ಬೆಂದು ಬೆಂದಮೇಲೆ ಇನ್ನು ಎಲ್ಲ ಬಸ್ಬಿಟ್ಟು ನೀಟಾಗಿ ಸಪ್ರೇಟ್ ಮಾಡಿ ನೀರು ಮತ್ತು ಕಾಳೆಲ್ಲ ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಕೊಟ್ರೇ ಚ ಒಂಥರ ಚೆನ್ನಾಗಿರುತ್ತೆ ಅದು. ಇನ್ನು ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಆಮೇಲೆ ಇವಾಗ ಸ್ವಲ್ಪ ಈರುಳ್ಳಿ ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಬಿಟ್ಟು ಮಿಕ್ಸ್ ಅಂದರೆ ಕಾಳು ಇರುತ್ತಲ್ಲ, ಕಾಳು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಉಪ್ಪು ಬಂದು ನಾವು ಕಾಳು ಬೇಯಿಸ್ಬೇಕಾದ್ರೆ ಹಾಕಿರ್ತೀವಲ್ವ, ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಮತ್ತು ಇದಕ್ಕೂ ಕೂಡ ಒಗ್ಗರಣೆಗೆ ಉಪ್ಪು ಹಾಕಿದ್ರೆ ಮತ್ತು ಕಾಳಿಗೂ ಉಪ್ಪಾಗಿರುತ್ತಲ್ಲ, ಅವಾಗ ಒಂದು ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತೆ. ಅದಕ್ಕೆ ಫಸ್ಟ್ ನೋಡ್ಕೊಂಬಿಟ್ಟು ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನಾನು ಯಾವಾಗಲೂ ಅಷ್ಟೇ ಕಾಳು ವಿಷಯದಲ್ಲಂತೂ ಫಸ್ಟಿಗೆ ಉಪ್ಪಾಕಿ ಬೇಯಿಸ್ಕೊಂಡಿರ್ತೀನಲ್ಲ, ಆಮೇಲೆ ಒಂದು ಲಾಸ್ಟಲ್ಲಿ ಒಂದು ವೇಳೆ ಒಗ್ಗರಣೆ ಎಲ್ಲ ಕೊಟ್ಮೇಲೆ ಒಂದು ಸ್ವಲ್ಪ ನೋಡ್ತೀನಿ ತಿಂದ್ಬಿಟ್ಟು, ಉಪ್ಪಾಗಿದ್ರೆ ಅಂತೂ ಸರಿ ಹೋಗುತ್ತೆ, ಉಪ್ಪಾಗಲಿಲ್ಲ ಅಂದರೆ ಅವಾಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳಿ. ಅಷ್ಟೇ. ಮತ್ತೆ ಮುಂಚೆನೇ ಜಾಸ್ತಿ ಹಾಕೋಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ. ಮತ್ತು ಕಾಳು ಬೇರೆ ಅಲ್ವಾ, ಪಲ್ಯ ಥರ ಆದಾಗ ಸ್ವಲ್ಪ ಏನೋ ಅದನ್ನು ಇದು ಮಾಡೋದಕ್ಕೆ ಬರೋದಿಲ್ಲ. ಈ ಥರ ಕಾಳೆಲ್ಲ ಒಗ್ಗರಣೆ ಹಾಕಿದಾಗ ಉಪ್ಪು ಜಾಸ್ತಿ ಆದಾಗ. ತೀರಾ ಸಾಂಬಾರು ಅದು ಇದಾದರೆ ಹೆಂಗೋ ಸ್ವಲ್ಪ ಹುಣಸೆ ಹುಳಿನೋ ಇಲ್ಲ ಸ್ವಲ್ಪ ಒಂದು ಟೊಮೊಟೊನೋ ಹಾಕ್ಬಿಟ್ಟು ಹೆಂಗೋ ಇದು ಮಾಡ್ಕೋಬೋದು. ಈ ಥರ ಕಾಳು ಪಲ್ಯ ಅದೆಲ್ಲ ಮಾಡಿದಾಗ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಇನ್ನು ಇಲ್ಲೆಲ್ಲ ಜೋಡಿಸಿದ್ದೀನಿ ಆಗಲಿ, ಇದು ಎಲ್ಲ ಸ್ವಲ್ಪ ಇದು ಅಂದರೆ ಕಿವುಚ್ ಹಾಕಿದ್ದಕ್ಕೆಲ್ಲ ಬೇಯಿಸಿರೋ ಟೊಮೊಟೊ ಮತ್ತು ಸ್ವಲ್ಪ ಉಪ್ಪು ಮತ್ತು ಬೆಳ್ಳುಳ್ಳಿ, ಮತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕೊಂಬಿಟ್ಟು ಚೆನ್ನಾಗಿ ಎಲ್ಲ ಕಿವುಚ್ಬಿಟ್ಟು, ಇನ್ನು ಸ್ವಲ್ಪ ಮೊಳಕೆ ಕಾಳು ಇರುತ್ತಲ್ಲ ಅದು ಕೂಡ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ ಅಂದರೆ ಚೆನ್ನಾಗಿ ಕಿವುಚ್ಕೊಂಡು ಮಿಕ್ಸ್ ಮಾಡಿದ್ರೆ ಸಾಂಬಾರು ಅಂದರೆ ಅದು ತಿಳಿ ಸಪ್ರೇಟ್ ಮಾಡಿರ್ತೀವಲ್ವ, ಅದ್ರ ಜೊತೆಗೆ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಇನ್ನು ಅಡುಗೆ ಎಲ್ಲ ಮಾಡಿಟ್ಟಿದ್ದಾಯಿತು. ಇನ್ನು ಪಾತ್ರೆದು ತೊಳೆಯೋಕ್ಕಾಗಲಿಲ್ಲ, ಯಾಕಂದರೆ ಗರಿ ಎಲ್ಲ ಕೂಡ ಅಂಗಳದಲ್ಲೇ ಇದ್ವು. ಅದಕ್ಕೆ ಏನು ಮಾಡಿದೆ ಅಂದರೆ ನನ್ನ ಪಾತ್ರೆ ಎಲ್ಲ ಅಡುಗೆ ಮಾಡಿರೋ ಪಾತ್ರೆ ಎಲ್ಲ ಕೂಡ ಒಂದು ದೊಡ್ಡ ಡಬ್ಬ ಇದೆ ಅಲ್ವಾ, ಆ ಟಬ್ಗೆ ಹಾಕ್ಬಿಟ್ಟೆ. ಆಮೇಲೆಲ್ಲ ಇದೆಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ ತೊಳ್ಕೊಳ್ಳೋಣ ಅಂತೇಳ್ಬಿಟ್ಟು. ಇನ್ನು ಸಿಕ್ಕಾಪಟ್ಟೆ ಕೆಲಸ ಫ್ರೆಂಡ್ಸ್, ನಿಜವಾಗ್ಲೂ ಇದು ಬೇಗ ಆಗಲ್ಲ ಕೆಲಸ. ಎಲ್ಲರೂ ಕೂಡ ಸ್ವಲ್ಪ ಜಾಸ್ತಿ ಜನ ಇದ್ರೇ ಬೇಗ ಆಗುತ್ತೆ, ಇಲ್ಲಾಂದರೆ ತುಂಬ ಕಷ್ಟನೇ. ಇನ್ನು ಫಸ್ಟ್ ಇಲ್ಲಿ ಬಂದು ತಾಟ್ಪಲ್ಲೆಲ್ಲ ಒದಿಸ್ತಾ ಇದ್ದಾರೆ. ತಾಟ್ಪಲ್ಲೆ ಒದಿಸ್ಬಿಟ್ಟು ಇನ್ನು ಅದ್ರ ಮೇಲೆ ಗರಿ ಎಲ್ಲ ಒದಿಸೋಣ ಅಂತ ಹೇಳಿ ಇನ್ನು ನಮ್ಮ ಮಾಮ ಮತ್ತು ನಮ್ಮ ಅಣ್ಣ ಮತ್ತು ಚಿಕ್ಕಪ್ಪ ಮೂರು ಜನ ಕೂಡ ಇದು ಮಾಡ್ತಾಯಿದ್ದಾರೆ. ಆಗಲೇ ಟೈಮ್ ಫುಲ್ಲು ಓವರ್ ಆಗಿಬಿಟ್ಟಿತ್ತು. ಒಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗಿತ್ತು ನಾನು ಊಟ ಮಾಡಬೇಕಾದ್ರೆ. ಅದೆಲ್ಲ ಆಗಲಿ ಆಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಕೆಲಸ ಮಾಡ್ಕೊಂಡು ಸುಮ್ಮನೆ ಇದ್ದೆ. ಇವಾಗ ಬಂದು ಸ್ವಲ್ಪ ಮುದ್ದೆ ಮತ್ತು ಕ್ಯೂ ಸಾಂಬ್ರ ಮತ್ತು ಕಾಳು ಹಾಕ್ಕೊಂಡು ಸ್ವಲ್ಪ ತಿಂತಾಯಿದ್ದೀನಿ. ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಮುದ್ದೆಗೂ ಆಗಲಿ ಅನ್ನಕ್ಕೂ ಆಗಲಿ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಮಧ್ಯಾಹ್ನ ಟೈಮು ಇದಾಗಲೇನೋ ಒಂದು ಟೈಮ್ ಬಂದು ಒಂದೂವರೆ ಏನೋ ಆಗಿತ್ತು ಅನಿಸುತ್ತೆ ಅವಾಗ. ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ಗರಿ ಎಲ್ಲ ಹಾಕಿದ್ರು. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಬೇಕಾಗಿತ್ತು ಅಂತಂದರು. ಆವಾಗ ಬಂದು ಚಿಕ್ಕಮ್ಮ ದಾರ ಎಲ್ಲ ಕಡಿಮೆ ಬಂದಿತ್ತು. ಇನ್ನು ಎಲ್ಲ ಒಂದು ಹಳೇದು ಬ್ಲೌಸ್ ಪೀಸ್ ಇತ್ತು ಗಟ್ಟಿಯಾಗಿರೋದು, ಅದನ್ನು ತೊಗೊಂಬಂದು ಇವಾಗ ಎಲ್ಲ ಪೀಸ್ ಮಾಡ್ತಾ ಇದ್ದಾರೆ. ಈ ಥರ ಗರೆ ಇರುತ್ತಲ್ವ, ಗರೆಗೆ ಸ್ವಲ್ಪ ವೇಸ್ಟ್ ಬಟ್ಟೆ ಇರುತ್ತಲ್ಲ, ಅದಕ್ಕೆ ಕಟ್ಟಿ ಕೊಟ್ಟರೆ ಅವ್ರ ಮೇಲ್ಗಡೆ ನೀಟಾಗಿ ಕಟ್ತಾ ಇರ್ತಾರೆ. ಅದು ಯಾವ ಥರ ಕಟ್ತಾರೋ ಮೇಲ್ಗಡೆ ಗೊತ್ತಿಲ್ಲ. ನಮ್ಮ ಮಾವ ಬಂದು ಈ ಥರ ಹಳೆ ಬಟ್ಟೆ ಇಲ್ಲ ಹಳೆ ಸೀರೆ ಯಾವುದಾದ್ರೂ ಇದ್ದರೆ ಎಲ್ಲ ದಾರ ತೊಗೊಂಡು ಎಲ್ಲ ಅಂದರೆ ಪೀಸ್ ಪೀಸ್ ಕಟ್ ಮಾಡಿಬಿಟ್ಟು ಈ ಥರ ಒಂದೊಂದೇ ಗರಿಗೆ ಕೊಟ್ಟು ಕಟ್ಟಿ ಕಟ್ಟಿ ಕೊಡೋಕೆ ನನ್ನ ಮೇಲೆ ಕಟ್ತೀನಿ ಅಂತ ಹೇಳ್ತಾ ಇದ್ರು. ಇನ್ನು ಸೀರೆ ಇನ್ನು ಇರಲಿಲ್ಲ, ವೇಸ್ಟ್ ಬಟ್ಟೆನೇ ಜಾಸ್ತಿ ಇದ್ವಲ್ವ, ಬಿಡು ಅವೆಲ್ಲ ಖಾಲಿ ಆಗಲಿ ಅಂತ ಹೇಳ್ಬಿಟ್ಟು ಇನ್ನು ಬೇಕಿಲ್ದಿರೋ ಬಟ್ಟೆ ಎಲ್ಲ ತೊಗೊಂಡ್ಬಿಟ್ಟು ಈ ಥರ ಕಟ್ ಮಾಡಿ ಕಟ್ ಮಾಡಿ ಗರಿಗೆಲ್ಲ ಕಟ್ಟಿ ಕೊಡ್ತಾ ಇದ್ದಾರೆ. ನಿಜ ಇದು ಭಾರಿ ರಿಸ್ಕ್ ಅಂತಲೇ ಹೇಳ್ಬೋದು. ಇನ್ನು ಅಷ್ಟರಲ್ಲಿ ಡ್ರಮ್ ಬಂದವು. ಇನ್ನು ಕಂಪಲ್ಸರಿ ಇವಾಗ ಡ್ರಮ್ ಬೇಕೇ ಬೇಕು. ಇನ್ನು ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಡ್ರಮ್ಗಳು ಇರಲೇಬೇಕು. ಯಾಕೆಂದರೆ ಹಳ್ಳಿ ಸೈಡು ನೀರಿಂದು ಭಾಳ ತೊಂದರೆ ಇರುತ್ತೆ. ಒಂದೊಂದು ಸತಿ ಮೋಟ್ರ್ ಕೆಟ್ಟೋದ್ರಂತೂ ಎರಡು ದಿನ ಮೂರು ದಿನ ಆದ್ರೂ ಸರಿ ಮಾಡೋದಿಲ್ಲ. ಇಲ್ಲ ಎಲ್ಲನೂ ಒಂದು ವೇಳೆ ಪೈಪ್ ಒಡೆದೋದ್ರೂ ಕೂಡ ತಲೆನೇ ಕೆಡಿಸ್ಕೊಳ್ಳಲ್ಲ ಬೇಗ. ಅದಕ್ಕೋಸ್ಕರ ಮನೆ ಕಟ್ಟಬೇಕಾದ್ರೆ ಕಂಪಲ್ಸರಿ ನೀರು ಬೇಕಲ್ಲ, ಒಂದೊಂದು ಡ್ರಮ್ ಇಟ್ಕೊಂಡ್ರೆ ಆಗೋದಿಲ್ಲ. ಇನ್ನು ಚಿಕ್ಕಮ್ಮ ಕೂಡ ಚಳ್ಳಕೆರೆಯಿಂದ ತರಿಸ್ಬೇಕು ಅಂತ ಹೇಳ್ತಾ ಇದ್ರು. ಇನ್ನು ಅಷ್ಟರಲ್ಲೇ ಪಾಪ ಡ್ರಮ್ ಬಂದ್ವು. ಈ ಫುಲ್ಲು ಗಾಡಿ ಗಾಡಿನೇ ಖಾಲಿ ಆಯಿತು ಡ್ರಮ್ಮಲ್ಲಿ. ಅಂದರೆ ಗಾಡಿಯಲ್ಲಿ ಎಷ್ಟು ಡ್ರಮ್ ಇದ್ವು ಅಷ್ಟು ಡ್ರಮ್ ಕೂಡ ಖಾಲಿ ಆದವು. ನಮ್ಮ ಏರಿಯಾದಲ್ಲೇ ಖಾಲಿ ಆಗಿಬಿಟ್ವು. ಯಾಕೆಂದರೆ ಭಾಳ ಮನೆ ಬಂದುಬಿಟ್ಟಿದ್ದೇವೆ ಇವಾಗಂತೂ. ಇನ್ನು ನಮ್ಮ ಏರಿಯಾದಲ್ಲಿ ಅಷ್ಟೇ ತುಂಬ ಮನೆ ಬಂದುಬಿಟ್ಟಿದೆ. ಎಲ್ಲ ಕೂಡ ಆಗಲೇ ಕಿತ್ಬಿಟ್ಟು ಎಲ್ಲ ಬೇಸ್ಮೆಂಟ್ ಎಲ್ಲ ಹಾಕ್ಸ್ತಾ ಇದ್ದಾರೆ. ಇನ್ನು ಎಲ್ಲ ರೇಟ್ ಕೂಡ ಫಿಕ್ಸ್ ಮಾಡಿಬಿಟ್ಟು ಇನ್ನು ಎಲ್ಲರೂ ಕೂಡ ಒಂದೊಂದು ಡ್ರಮ್ ತೊಗೊಂಡ್ರು.
ತಗೊಂಬಿಟ್ಟು ಇನ್ನು ಫೈನಲ್ ಚಪ್ರ ಎಲ್ಲ ಆಯಿತು. ಚಪ್ರ ಎಲ್ಲ ಆದಮೇಲೆ ಇನ್ನು ಎಲ್ಲರೂ ಫ್ರೆಶ್ ಅಪ್ ಆಗಿ ಇನ್ನು ಮುಸ್ರೆ ಅಂತೂ ಜಾಸ್ತಿ ಪಾತ್ರೆ ಇದ್ವು ಎಲ್ಲ ತೊಳೆದ್ಬಿಟ್ಟು ಇನ್ನು ಕಸ ಗುಡಿಸಿ ಧೂಳೆಲ್ಲ ಆಗಿತ್ತಲ್ಲ ಮತ್ತೆ ನೆಲ ಒರೆಸಿ ಅಷ್ಟು ಕೆಲಸ ಮಾಡಿಸೋದಕ್ಕೆ ನಿಜವಾಗ್ಲೂ ಎಷ್ಟೊತ್ತಾಗುತ್ತಪ್ಪ ಅನ್ನೋಷ್ಟು ಆಗ್ಬಿಟ್ಟಿತ್ತು. ಇನ್ನು ಫೈನಲ್ ಸಂಜೆ ಟೈಮ್ ನೋಡ್ತಾ ಇರ್ಬೋದು ಮೋಡ. ನಾವು ಚಪ್ರ ಹಾಕಿದ್ದಾಯಿತು, ಸದ್ಯ ಮಳೆನೂ ಬರ್ತೈತೆ. ಎಲ್ಲಾದರೂ ಮಳೆ ಬರ ಅಂದರೆ ಚಪ್ರ ಹಾಕಿರ್ಲಿಲ್ಲ, ಮಳೆ ಸ್ಟಾರ್ಟ್ ಆಗಿತ್ತು ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಇನ್ನು ಎಲ್ಲ ಕೂಡ ಫುಲ್ ಸೋರ್ತಾಯಿತ್ತು ಚಪ್ರ. ನೋಡಿದ್ರೆಲ್ಲ ಗರಿ ಕೂಡ ಎಲ್ಲ ಕೊಳ್ತು ಕೊಳ್ತು ಹೋಗಿತ್ತು, ಅದರಲ್ಲಿ ಏನೂ ಇರಲಿಲ್ಲ ಪಾಪ. ಇನ್ನು ಮಳೆ ಬಂದರೆ ಡೈರೆಕ್ಟಾಗಿ ನೀರೆಲ್ಲ ಹಂಗೆ ಬಂದ್ಬಿಡವು. ಇವಾಗ ಮಳೆ ಕೂಡ ಸ್ಟಾರ್ಟ್ ಆಯ್ತು ನೋಡಿ. ಇಷ್ಟು ಎಷ್ಟು ಮೋಡ ಅಂದರೆ ಸಖತ್ತು ಮೋಡ ಆಗ್ಬಿಟ್ಟಿತ್ತು. ಇನ್ನು ಗುಡುಗು ಮಿಂಚು ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅವಾಗಲೇ. ಇಷ್ಟು ಭಯಂಕರ ಮೋಡ ಆಗ್ಬಿಟ್ಟಿತ್ತು, ಎಷ್ಟು ಬರುತ್ತಪ್ಪ ಮಳೆ ಅನ್ಕೊಂಡ್ವಿ, ಬಟ್ ಮಳೆನೇ ಬರಲಿಲ್ಲ, ಅಷ್ಟು ಬರಲಿಲ್ಲ. ಸ್ವಲ್ಪ ಲೈಟಾಗಿ ಬಂದ್ಬಿಟ್ಟು ಹಂಗೆ ಬಿಟ್ಬಿಡ್ತು. ಇನ್ನು ಆಗಲೇ ಸಂಜೆ ಟೈಮ್ ಕೂಡ ಆಗಿತ್ತು. ಇನ್ನು ನಮ್ಮ ಗುಂಡ ಬಂದು ಊಟ ಮಾಡ್ತಾ ಇದ್ದಾನೆ, ನಮ್ಮಣ್ಣ ತಿನ್ನಿಸ್ತಾ ಇದ್ದಾನೆ. ಟಿ ವಿ ನೋಡಿಕೊಂಡು ಇಬ್ಬರು ಕೂಡ ಊಟ ಮಾಡ್ತಾಯಿದ್ರು. ಇದು ಬಂದು ಸೋಮವಾರ ಬೆಳಗ್ಗೆ ಫ್ರೆಂಡ್ಸ್ ಇದು. ಮತ್ತು ನಾನು ಯಾಕಂದರೆ ಭಾನುವಾರ ಜಾಸ್ತಿ ವೀಡಿಯೋ ನಾನು ಏನು ಮಾಡೋದಕ್ಕೆ ಆಗಲಿಲ್ಲ, ಕೆಲಸ ಇತ್ತಲ್ವ. ಇನ್ನು ಆಗಲೆಲ್ಲ ಮೊಬೈಲ್ ಇಟ್ಕೊಂಡಿದ್ರೆ ಕೆಲಸ ಆಗೋದಿಲ್ಲ ಅಂತಂದು ಹೇಳ್ಬಿಟ್ಟು ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಾನು ಸೋಮವಾರ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ ನನಗೆ. ಅದಕ್ಕೆ ಇದು ಮತ್ತೆ ಸ್ವಲ್ಪ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಸೋಮವಾರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬಂದು ಬೆಳಗ್ಗೆ ಟೈಮು. ಇನ್ನು ಬೆಳಗ್ಗೆಗೆ ಅಡುಗೆಗೆ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಇನ್ನು ತರಕಾರಿ ಅಂತೂ ಏನೂ ಇಲ್ಲ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಈರು ಈರುಳ್ಳಿ ಇದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಕೂಡ ತರಕಾರಿ ಇರಲಿಲ್ಲ. ಹೆಂಗೋ ಟೊಮೊಟೊ ಸ್ವಲ್ಪ ಜಾಸ್ತಿ ಹಣ್ಣಾಗಿರೋವಿತ್ತು, ತುಂಬ ದಿನ ಆಯಿತು ಟಿಫನ್ ಥರ ಮಾಡಿಬಿಟ್ಟು, ಅದಕ್ಕೆ ಟೊಮೊಟೊ ಬಾತಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಟೊಮೊಟೊ ಬಾತಿಗೆಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ಆಗಲಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊ ಎಲ್ಲ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಏನು ಬೇಕಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದು ನಾನು ಟೊಮೊಟೊ ಬಾತಿಗೆ ಮಸಾಲೆ ಟೈಮ್ ಹಾಕ್ತೀವಲ್ವ, ಅದು ಕೂಡ ಎಲ್ಲ ಜೋಡಿಸ್ಕೊಂಡಿದ್ದೆ. ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಇರುತ್ತೆ ಕೂತ್ಕೊಂಡು ಅಡುಗೆ ಮಾಡಿದ್ರಂತೂ. ಇನ್ನು ಎಲ್ಲ ಕೂಡ ನಾವು ಸೆಂಟ್ರಲ್ಲಿ ಇರ್ತೀವಿ, ಮಧ್ಯೆ ಫುಲ್ಲು ಕೂಡ ಅಂದರೆ ನಾವು ಮಧ್ಯೆ ಇರ್ತೀವಿ, ಆ ಕಡೆ ಈ ಕಡೆ ಸುತ್ತ ಕೂಡ ಈ ಥರ ಅಳ್ಕೊಂಡು ಕುತ್ಕೋಬೇಕಾಗುತ್ತೆ. ಆಗ್ಲೆಲ್ಲ ಎದ್ದೊಳ್ಬೇಕು, ತಗೋಬೇಕು, ಮತ್ತೆ ಕುತ್ಕೋಬೇಕು. ತುಂಬ ರಿಸ್ಕ್ ಆಗ್ತಾ ಇದೆ ಇದು. ಏನಾದರೂ ಮಾಡಿ ಒಂದು ಬಂಡೆ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಪಾಪ ನಮ್ಮ ಅಣ್ಣ ತುಂಬ ಬ್ಯುಸಿ ಇದ್ದಾರೆ, ಹಾಕೊಡಂದ್ರೆ ಹಾಕೊಡ್ತಾರೆ, ಸುಮ್ಮನೆ ಅವರು ಆ ಕೆಲಸ ಈ ಕೆಲಸ ಅಂತ ಇದ್ದೇ ಇರ್ತಾರೆ. ಮತ್ತು ಸೆಂಟ್ರಲ್ಲಿ ನಾನು ಹೋಗ್ಬಿಟ್ಟು ಅಣ್ಣ ನನಗೆ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತಂದರೆ ಪಾಪ ಇದು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ನಾನು ಏನು ಕೇಳ್ತಾ ಇಲ್ಲ. ನೋಡೋಣ ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇದು ಒಂಥರ ಚೆನ್ನಾಗಿದೆ, ಕುತ್ಕೊಂಡು ಅಡುಗೆ ಮಾಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೂ ಕೂಡ ನಾವು ನಿಂತ್ಕೊಂಡು ಅಡುಗೆ ಮಾಡೋದಕ್ಕೂ ಮತ್ತು ಪ್ರತಿಯೊಂದು ಐಟಮ್ ತೊಗೊಂಡು ತೊಗೊಂಡು ಕುತ್ಕೊಂಡು ಅಡುಗೆ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಇನ್ನು ನಿಂತ್ಕೊಂಡು ಅಡುಗೆ ಮಾಡಿದ್ರೆ ಇನ್ನು ಬೇಗ ಕೈಗೆ ಸಿಗ್ತಾ ಇರುತ್ತೆ, ತೊಗೊಂಡು ತೊಗೊಂಡು ಬೇಗ ಮಾಡ್ಬೋದು ಅಂತಲೇ ನನಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಮತ್ತು ಮಲಗಬೇಕಾದ್ರೂ ಕೂಡ ಸ್ಟವ್ ಹತ್ರನೇ ಕಾಲು ಚಾಚ್ತಾ ಇರ್ತೀವಿ, ಅದು ಆ ಥರ ಚಾಚಬಾರ್ದಲ್ವ, ಅದಕ್ಕೋಸ್ಕರ ಅದು ಸ್ವಲ್ಪ ರಿಸ್ಕ್ ಆಗ್ತಾಯಿದೆ ಮಲ್ಕೋಬೇಕಾದ್ರೆ. ಇನ್ನು ಅದಕ್ಕೆ ಸ್ವಲ್ಪ ಚೇಂಜ್ ಮಾಡಿಸ್ಬೇಕಂತ ಇದ್ದೀನಿ, ನೋಡೋಣ ನಮ್ಮಣ್ಣ ಫ್ರೀ ಆದಾಗ ಮಾಡಿಸ್ಕೊತೀನಿ. ಇವಾಗ ಬಂದು ಟೊಮೊಟೊ ಬಾತ್ ಎಲ್ಲ ರೆಡಿ ಮಾಡಿ ಟೊಮೊಟೊ ಬಾತ್ ಎಲ್ಲ ಮಾಡ್ತಾಯಿದ್ದೀನಿ. ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ.
ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ಥರ ಎಲ್ಲ ಹಾಕ್ಬಿಟ್ಟು ಐಟಮ್ ಎಲ್ಲ ಗೊತ್ತಿರುತ್ತೆ ಕಂಪಲ್ಸರಿ. ನಾನು ಸುಮಾರು ವ್ಲಾಗಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಟೊಮೊಟೊ ಬಾತ್ ಮಾಡೋದು ಎಲ್ಲ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಕಡಲೆಬೇಳೆ ಕಡಲೆಬೇಳೆ ಹಾಕಿದ್ದೀನಿ. ಬಟಾಣೆ ಎಲ್ಲ ಹಾಕೊಂಡ್ರೆ ಚೆನ್ನಾಗಿರ್ತವೆ, ಬಟ್ ಬಟಾಣೆ ಎಲ್ಲ ಏನಿಲ್ಲಲ್ಲ, ಕಡಲೆಬೇಳೆ ಹಾಕ್ಬಿಟ್ಟು ಇನ್ನು ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಮತ್ತು ಈರುಳ್ಳಿ, ಟೊಮೊಟೊ, ಏನೇನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಬಂದು. ಇನ್ನು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಇನ್ನು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಮನೇಲಿ ಮಾಡಿರೋ ಸಾಂಬಾರು ಪುಡಿ, ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಅದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಎಲ್ಲ ಬೆಂದಮೇಲೆ ಆಮೇಲೆ ಸ್ವಲ್ಪ ಎಷ್ಟು ಬೇಕಷ್ಟು ನೀರು, ಅಕ್ಕಿ, ನಮ್ಗೆ ಅಕ್ಕಿ ಹಾಕೊತೀವಲ್ವ, ಎಷ್ಟು ಬೇಕಷ್ಟು ನೀರೆಲ್ಲ ಹಾಕ್ಕೊಂಬಿಟ್ಟು ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಉಪ್ಪು ಫಸ್ಟು ಮೇನಾಗಿ ಉಪ್ಪು ನೋಡ್ಕೋಬೇಕು, ಇದಕ್ಕೆ ಉಪ್ಪಾಗಿದೆಯಲ್ಲ ಅಂತ ನೋಡಿಕೊಂಡು ಆಮೇಲೆ ಕುಕ್ಕರಲ್ಲಿ ನಾವು ಎಷ್ಟು ವಿಸಲ್ ಹೊಡಿಸ್ತೆ ಅಷ್ಟು ವಿಸಲ್ ಹೊಡ್ಸಿದ್ರೆ ಮುಗೀತು. ಜಾಸ್ತಿ ವಿಸಲ್ ಹೊಡ್ಸಲ್ಲ ನಾನಂತೂ, ಒಂದೇ ವಿಸಲ್ ಹೊಡ್ಸೋದು ನಾನು. ಒಂದು ವಿಸಲ್ ಹೊಡ್ಸ್ಬಿಟ್ಟು ಆಫ್ ಮಾಡಿಬಿಡ್ತೀನಿ, ಸ್ಟವ್ ಆಫ್ ಮಾಡಿ. ಮತ್ತೆ ಅದೇ ಸ್ವಲ್ಪ ಒಳಗಡೆ ಇದೆಲ್ಲ ಏರಿರುತ್ತಲ್ವ, ಅಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಜಾಸ್ತಿ ಇದು ಮಾಡೋಕ್ಕೋಗಲ್ಲ. ಇನ್ನು ಬಂದು ನಾನು ಬಿಸಿನೀರು ಕಾಯಿಸಿ ಹಾಕ್ತೀನಿ, ತಣ್ಣೀರು ಹಾಕೋದಿಲ್ಲ. ಸೊ ಯಾಕಂದರೆ ತಣ್ಣೀರು ಹಾಕಿದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸಪ್ರೇಟಾಗಿ ನಾವು ಸ್ವಲ್ಪ ಬಿಸಿನೀರು ಕಾಯಿಸ್ಬಿಟ್ಟು ಹಾಕಿದ್ರಂತೂ ಇನ್ನು ಬೇಗನೆ ಆಗುತ್ತೆ, ಚೆನ್ನಾಗಿ ಇರುತ್ತೆ. ನಾವು ರೇಷನ್ ಅಕ್ಕಿಯಲ್ಲಿ ಮಾಡೋದು ಮಾಡ್ತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಬಿಸಿನೀರು ಕಾಯಿಸ್ಬಿಟ್ಟು ಹಾಕ್ತೀನಿ, ಚೆನ್ನಾಗಿರುತ್ತೆ. ಮತ್ತು ಒಂದೇ ವಿಸಲ್ ಓಡಿಸೋದು, ನಾನು ಜಾಸ್ತಿ ವಿಸಲ್ ಓಡಿಸೋದಿಲ್ಲ. ಅಷ್ಟು ಅಷ್ಟಕ್ಕೇ ಆಗಲೇ ಫುಲ್ ಬೆಂದೋಗ್ಬಿರುತ್ತೆ ಅನ್ನ, ಅದಕ್ಕೋಸ್ಕರ ಎರಡು ಮೂರು ವಿಸಲ್ ಓಡ್ಸೋಕೆ ಹೋಗಲ್ಲ ನಾನು ಯಾವಾಗಲೂ ಅಷ್ಟೇ. ಇನ್ನು ಬಂದು ಬಟ್ಟೆ ಅಂತೂ ಸಖತ್ತು ಬಟ್ಟೆ ಇದ್ದು ಫ್ರೆಂಡ್ಸ್. ಇನ್ನು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇನ್ನು ಜಾಲಿಸ್ತಾ ಇದ್ದೀನಿ. ಇನ್ನು ಪೂಜೆ ಕೂಡ ಬಂದಿದ್ಲು, ಊರಿಗೆ ಹೋಗಿದ್ಲು ಅವಳು. ಬಂದ್ಬಿಟ್ಟು ಇವಾಗ ಅವ್ರ ಮನೆಗೆ ನೀರಿಲ್ಲ ಅಂತ ಹೇಳ್ಬಿಟ್ಟು ಪೈಪ್ ಹಾಕೊಂಡಿದ್ದಾರೆ. ಸೀದಾ ಇಲ್ಲಿ ಪೈಪ್ ಹಾಕೊಂಡು ಮೋಟ್ರ್ ಆನ್ ಮಾಡಿದ್ರೆ ಅವ್ರ ಮನೆ ಹತ್ರ ಕೂಡ ಹೋಗ್ತಾ ಇರುತ್ತೆ ನೀರು. ಇನ್ನು ಅದಕ್ಕೆ ಇನ್ನು ಬಟ್ಟೆ ಒಗೆಯೋದು ಅದೆಲ್ಲ ನಾನೇನು ವೀಡಿಯೋ ಮಾಡಲಿಲ್ಲ. ಇನ್ನು ಬೇಗ ಕೆಲಸ ಆದರೆ ಸಾಕಾಗುತ್ತೆ ಅನ್ನೋ ಥರ ಅನಿಸ್ಬಿಟ್ಟಿತ್ತು ನನಗೆ. ನಮ್ಮ ಗುಂಡ ಅಂಗನವಾಡಿಗೆ ಹೋಗಿದ್ದೆ, ಅವ್ನು ಬರೋಷ್ಟೊತ್ತಿಗೆ ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಡೋಣ, ಆಮೇಲೆ ಅವನ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಎತ್ಕೊಂಡು ಸಮಾಧಾನ ಮಾಡೋಣ ಅಂತ ಹೇಳಿ ಇನ್ನು ಆ ಮೈಂಡ್ ಸೆಟ್ ಇಟ್ಕೊಂಡು ನಾನು ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ ಸರಿಯಾಗಿ ನಿಜವಾಗ್ಲೂ. ಅವ್ನು ಬಂದ ತಕ್ಷಣ ಹತ್ಕೊಂಡು ಬಂದುಬಿಡ್ತಾನೆ, ಅವನು ಸುಧಾರಿಸೋದೇ ಒಂದು ಹಾಫ್ ಆನ್ ಅವರ್ ಆಗ್ತಾ ಇರುತ್ತೆ, ಸಮಾಧಾನ ಮಾಡಬೇಕು ಅವನಿಗೆ. ಅದಕ್ಕೆ ಇದು ಬಂದು ನೈಟ್ ಫ್ರೆಂಡ್ಸ್. ಇನ್ನು ನೈಟಿಗೆ ಬಂದು ಹೆಸ್ರು ಕಾಳಿದ್ದು, ಹೆಸ್ರು ಕಾಳು ಪಲ್ಯ ಮತ್ತು ಉದಕ ಮಾಡಿದ್ದೆ, ಉದಕ ಮತ್ತು ಅನ್ನ ಮಾಡಿಕೊಂಡಿದ್ದೆ. ಮುದ್ದೆ ಮಾಡಲಿಲ್ಲ, ಅನ್ನ ಸಾಂಬಾರು, ಇದು ಕಾಳು ಪಲ್ಯ ಮಾಡಿದ್ದೆ. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಬೇಗನೆ ಮಾಡಿದ್ದೆ. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಬೇಗ ಬೇಗ ಅಡುಗೆ ಕೂಡ ಮಾಡಿದ್ದೆ. ಇನ್ನು ಬೆಳಗ್ಗೆ ಕೂಡ ಸ್ವಲ್ಪ ಟೊಮೊಟೊ ಬಾತಿತ್ತು, ಅದನ್ನು ಸ್ವಲ್ಪ ಬಿಸಿ ಮಾಡಿಡೋಣ, ತಿಂತಾರೆ ಯಾರಾದ್ರೂ ಅಂತ ಹೇಳ್ಬಿಟ್ಟು ಇನ್ನು ಸೈಡೆಲ್ಲ ಎತ್ತಿಟ್ಟಿದ್ದೆ. ಇನ್ನು ನಾನು ಮಾತ್ರ ಬಿಸಿ ಅನ್ನ ಮತ್ತು ಪಲ್ಯ ಮತ್ತು ಸಾಂಬಾರು, ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ ಕೂಡ ಅಷ್ಟೇ. ಇದು ಕೂಡ ನಾನು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ.
ಸ್ವಲ್ಪ ಇರುತ್ತೆ ಕೆಲಸ ಇದ್ರಂತೂ ಮಾಡೋಕ್ಕಾಗೋದಿಲ್ಲ. ನೆಕ್ಸ್ಟ್ ಟೈಮ್ ಚೆನ್ನಾಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗಾಗುತ್ತೆ. ಮತ್ತು ನೆಕ್ಸ್ಟು ಡೈಲಿ ಬರುತ್ತೆ ವ್ಲಾಗ್ಸು. ಏನೇ ಇವತ್ತು ಎರಡು ದಿನ ಮಿಸ್ ಆಯ್ತು ಅಷ್ಟೇ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಅಂತೂ ನನಗೆ ತುಂಬ ಮುಖ್ಯ. ನೀವು ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ ಯಾವ ಥರ ಬರ್ತಾಯಿದೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ನನಗೊಂಥರ ಖುಷಿ ಆಗುತ್ತೆ ವೀಡಿಯೋ ವ್ಲಾಗ್ಸ್ ಮಾಡೋದಕ್ಕೂ ಕೂಡ. ಮತ್ತು ಯಾರು ಕೂಡ ಕಮೆಂಟ್ ಮಾಡಲಿಲ್ಲ ಅಂತಂದರೆ ಹೆಂಗೆ ಬರುತ್ತೋ ಏನೋ ಅನ್ನೋ ಅಷ್ಟು ಸ್ವಲ್ಪ ನನಗೆ ಗೊಂದಲ ಇರುತ್ತೆ.